ಇಲ್ಲ ಸರ್, ಬಿಹಾರದ ಹೆಂಗ್ ಗೊತ್ತಾ, ಒಂದೇ ಒಂದು ಪ್ರಶ್ನೆ ಶ್ರೀಯುತ ನಟರಾಜ್ ಗೌಡರು, ಶ್ರೀಯುತ ಹೂಗಾರ್ ಅವ್ರ ಗಮನಕ್ಕೆ ತರ್ತೀನಿ.
ಹೇಳ್ತೀನಿ ಸರ್.
ಬಿಹಾರಲ್ಲಿ ಕೇಳಿರ್ತಕ್ಕ ಅದು ಏನು ಅನುಸರಿಸಿರ್ತಕ್ಕಂಥ ಮಾನದಂಡ ಮೂರೇ ಮೂರು. ಏನು ಇಂಟ್ರೂಡರ್ಸ್ ಅಂತ ಯಾರು, ವಲಸಗಾರರು ಅಂತ ಯಾರಿದ್ದಾರೆ ಅವ್ರನ್ನ ವೋಟರ್ ಲಿಸ್ಟಿಂದ ತೆಗಿಬೇಕು, ಒಂದು ಪ್ರಶ್ನೆ ಆಯ್ತಾ.
ಅಕ್ರಮ ವಲಸಿಗರು
ಸತ್ಯ ಹೋಗಿರೋನ ವೋಟರ್ ಲಿಸ್ಟಿಂದ ತೆಗಿಬೇಕು, ಎರಡು ಆಯ್ತಲ್ವರ.
ಹೌದು.
ಸೊ ನಂತರ ಏನಾಗಿದೆ, ಈ ಡೂಪ್ಲಿಕೇಶನ್ ಆಫ್ ಕಾರ್ಡ್ ಇರೋದನ್ನು ತೆಗಿಬೇಕು. ಈಗ ನಟರಾಜ್ ಗೌಡರು ಏನು ಆಪಾದನೆ ಮಾಡವ್ರೆ, ದೇಶ ಮಟ್ಟದಲ್ಲಿ ಆಪಾದನೆ ಮಾಡಿ ಚಳುವಳಿ ಮಾಡ್ತಾವ್ರಲ್ಲ, ಅದಕ್ಕೆ ಅನುಸಾರವಾಗಿ ಅಲ್ಲಿ ನಡೀತಿದ್ರೆ ಅದನ್ನು ನಮ್ಮ ರಾಜ್ಯದಲ್ಲಿ ತನ್ನಿ ಅಂತ ಕೇಳ್ಬೇಕಾ, ಇಲ್ಲ ಅಪೋಸ್ ಮಾಡ್ಬೇಕಾ?
ದೇವರಾಜ್
ಇವರು ದ್ವಂದ್ವ ಯಾಕೆ?
ಇಲ್ಲ ಇಲ್ಲ ಕೇಳಿ, ಇಲ್ಲ ಇಲ್ಲ ದ್ವಂದ್ವ ಇಲ್ಲ ನನಗೆ.
ಈ ರಾಜ್ಯಕ್ಕೆ ಬಂದ್ರೆ ಬೇರೆ ನಿಲುವು, ಬಿಹಾರ್ಗೆ ಹೋದ್ರೆ ಇನ್ನೊಂದು ನಿಲುವಾ?
ದೇವರಾಜ್ ಅವ್ರ ಮಾತು ಒಂದ್ ಅಕ್ಷರ ಸಹ ಈಗ ಅವರೇ ಹೇಳ್ದಂಗೆ ಪೌರತ್ವ ಈ ದೇಶದವನು ನೀನು ನುಸುಳುಕೋರನ ಪೌರತ್ವ ಚೆಕ್ ಮಾಡ್ಬೇಕಾದ ಚುನಾವಣಾ ಆಯೋಗನ, ಕೇಂದ್ರ ಸರ್ಕಾರನ?
ತನ್ನಿ.
ಚುನಾವಣಾ ಆಯೋಗದ ಜವಾಬ್ದಾರಿ ಏನಂದ್ರೆ ಯಾವುದೇ ಭಾರತೀಯ ನಾಗರಿಕ ಮತಪಟ್ಟಿಯಿಂದ ಹೊರಗುಳಿಬಾರ್ದು, ಅದು ನೋಡ್ಕೋಬೇಕು. ಬುಡಕಟ್ಟು ಜನ, ವಲಸೆ ಕಾರ್ಮಿಕರು ಇವತ್ತು ಮತಪಟ್ಟಿಯಿಂದ ಆಚೆ ಉಳಿತಾ ಇದ್ದಾರೆ, ಮತ ಆಚೆ ಉಳಿತಾ ಇದ್ದಾರೆ.
ಅಲ್ಲ, ಅವ್ರಿಗೆ ಅವಕಾಶ ಇದೆಯಲ್ಲ, ಫಾರಂ 8 and 7, 8 7 and 8 ಇದೆಯಲ್ಲ. ಇಲ್ಲ ಸುಳ್ಳಿದು, ಫಾರಂ 8 and 9 ಬಿಟ್ಟು ಹೋಗಿದ್ರು ಅದಕ್ಕಿದೆ.
ನೀವು ಚುನಾವಣೆ ಇರಬೇಕಾದ್ರೆ 3-3 ತಿಂಗಳು ಇರಬೇಕಾದ್ರೆ ನೀವು ತಂದಿರೋ ಸಂಚೆಯನ್ನು ನಿಮ್ದು, ನಿಮ್ಮ ಕೆಲಸ ಏನ್ ನಿಮ್ದು?
ಸುಪ್ರೀಂ ಕೋರ್ಟ್ಗೆ ಇವತ್ತು ಹೇಳಿದ್ರೆ ನಾವು ಡ್ರಾಫ್ಟ್ ವೋಟರ್ ಲಿಸ್ಟ್ ನಾವು ಪಬ್ಲಿಷ್ ಮಾಡಿರೋದು.
ನೀವು ವರ್ಷಗಳಿಂದ ಸುಮ್ಮನಿದ್ದು ಲೋಕಸಭಾ ಚುನಾವಣೆ ಸುಮ್ಮನಿದ್ರಿ ನೀವು.
ಯಾರದೇ ಒಬ್ರು ಇವತ್ತು ಮತ್ತೆ ರೀಸಬ್ಮಿಟ್ ಮಾಡಿದ್ರೆ ಆಡ್ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟ್ ಅಫಿಡವಿಟ್ ಕೊಟ್ಟಿರೋ ಚುನಾವಣಾ ಆಯೋಗ.
ಈಗ ಚುನಾವಣೆ ಬಿಹಾರ ಚುನಾವಣೆ ಬರ್ತದೆ ಅಂದಾಗ ನೀವು ಮಾಡ್ತಾ ಇರೋ ಸಂಚೆಯನ್ನು ಯಾರಿಗೋಸ್ಕರ ಮಾಡ್ತಾ ಇದ್ದೀರಾ?
ಸುಳ್ಳು ಹೇಳ್ತೀಯಾರ ಇವರು?
ನೀವು ಅರ್ಹ ಮತದಾರರನ್ನ ಪಟ್ಟಿಯಿಂದ ಹೊರಗುಳಿಸ್ಬೇಕು, ಹೊರಗುಳಿಸಿ ನೀವು ಚುನಾವಣೆಯನ್ನ ಮಾಡಬೇಕು.
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಗೌಡ್ರ, ಸುಳ್ಳು ಹೇಳ್ತಿದ್ರು ನೀವು. ಇಲ್ಲ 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 ಇಲ್ಲ, ಸುಳ್ಳು.
ನಿಮ್ಮದು ನ್ಯಾಯಸಮ್ಮತನೂ ಅಲ್ಲ, ಪಾರದರ್ಶಕನೂ ಅಲ್ಲ.
ನೀವು 100 ಬಾರಿ ಹೇಳಿದ್ರು ಕೂಡ ಸುಳ್ಳು ನಿಜ
ಇದು ಬಹಿರಂಗ
ಸುಪ್ರೀಂ ಕೋರ್ಟ್
ಆಗಲ್ಲ
ಆಗ್ತಾ ಇದೆ.
ಮಾಹಿತಿನೇ ಸುಳ್ಳು ಹೇಳ್ತಿದ್ರಿ ನೀವು.
ಚುನಾವಣಾ ಆಯೋಗದ್ದು
ಸರ್. ಇದು ಸಂಪೂರ್ಣ ಮಾಹಿತಿ ಸುಳ್ಳು ಸರ್
ಸುಳ್ಳು
ತಾವು ಏನ್ ಮಾಡ್ತಾ
ಇದು.
ಸುಳ್ಳು ಸುಳ್ಳು ಸುಳ್ಳು.
ಇದ್ದೀರಿ ಅದು ಬಹಿರಂಗ ಆಗ್ತದೆ. ಚುನಾವಣಾ ಆಯೋಗ ಕೂಡ ಇವತ್ತು ಬೆತ್ತಲಾಗ್ತಾ ಇದೆ, ಬಿಜೆಪಿ ಬೆತ್ತಲಾಗಿದೆ.
Sir, I will answer for him sir.
S, ಹಾ,
ಮಹದೇವಪುರದಲ್ಲಿ ಏನ್ ನಾವು ತೋರಿಸಿದೀವಿ, ಏನ್ ಬಹಿರಂಗ ಆಗಿದೆ, ಇಡೀ ದೇಶದಲ್ಲಿ ಈ ತರ ಮತಗಳತನ ಮಾಡ್ಕೊಂಡೇ ಇವ್ರು ಚುನಾವಣೆಗಳನ್ನ ಮಾಡ್ತಾ ಇದ್ದಾರೆ.
ಅಂದ್ರೆ ಚುನಾವಣಾ ಆಯೋಗಕ್ಕೆ ಬಿಜೆಪಿ ಕುಮ್ಮಕ್ಕು ಕೊಡ್ತಾ ಇರ್ತಾರೆ ನಿಮ್ಮ ವಾದ.
ಬಿಜೆಪಿಯ ಮೋರ್ಚೆ ತರ ಕೆಲಸ ಮಾಡ್ತಾ ಇದೆ ಚುನಾವಣಾ ಆಯೋಗ.
ಸರ್ ಸತೀಶ್ ಅವರು ಆ ರೀತಿ
ಯದುಕುಮಾರ್ ಗೌಡ್ರೆ,
ಬಿಜೆಪಿಯ ಕಚೇರಿನಲ್ಲಿ
ಹೇಳೋದಿದ್ರೆ
ಯದುಕುಮಾರ್ ಆನ್ಸರ್ ಅವ್ರು
ಕೆಲಸ ಮಾಡ್ತಾ ಇದೆ ಚುನಾವಣಾ ಆಯೋಗ.
ಯದುಕುಮಾರ್ ಗೌಡ್ರೆ,
ಆನ್ಸರ್ ಮಾಡಿಲ್ಲ ಆಗ್ಲಿಂದ.
ಅದಕ್ಕೆ ಎದಕ್ಕೂ ಇದಕ್ಕೂ ಆನ್ಸರ್ ಮಾಡ್ಲಿ. ಈಗ ಸರ್ ಇವರು ಆ ರೀತಿ ಹೇಳೋದಿದ್ರೆ ಸನ್ಮಾನ್ಯ ಇಬ್ರಾಹಿಂ ಅವರು ಮುಖ್ಯಮಂತ್ರಿಗಳು 3000 ವೋಟ್ ಪರ್ಚೇಸ್ ಮಾಡಿದ್ರು ಅಂತಂದ್ರು, ಅದಕ್ಕೆ ಯಾರು ಹೊಣೆ ಆಗಾರ?
ಚುನಾವಣಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿ ಯಾರು ನೇಮಕ ಮಾಡ್ತಾವ್ರೆ? ಯಾರು ನೇಮಕ ಮಾಡ್ತಾವ್ರೆ?
ಅದಕ್ಕೆ
ಬಾದಾಮಿನಲ್ಲಿ
ಅಲ್ಲ, ಅದು ಹೋಗಿ ಅವ್ರು ಕೇಳ್ಕೊಳ್ಳಿ ಅವ್ರನ್ನ.
ಯಾರು? ಅರೆ ತೋಡ್ರಿ ಆಕ್ಷನ್, ತೋಡ್ರಿ ಅವ್ರ ಮೇಲೆ, ಅವ್ರ ಮೇಲೆ ಆಕ್ಷನ್ ತೋಡ್ರಿ, ಅವ್ರ ಮೇಲೆ ಆಕ್ಷನ್ ತೋಡ್ರಿ.
ಸುಳ್ಳು ಹೇಳ್ತಾ ಇದ್ದಾರೆ. ಏನಾಗ್ತದೆ ಸುಳ್ಳು ಹೇಳ್ತಾ ಇದ್ದಾರೆ ಅವ್ರೇನ ನೋಡ್ರಿ, ನಾವು ಅವ್ರ ಸೀರಿಯಸ್ ಆಗಿ ತಗೊಳ್ಳಲ್ಲ.
ನೀವು ತಗೋಬೋದಲ್ಲ, ನೀವು ತೋಡ್ರಿ ಆಕ್ಷನ್.
ನೀವು ತಗೊಳ್ಳಿ, ನಿಮ್ಗೆ ಬೇಕಿದ್ರೆ ಸೀರಿಯಸ್ ತಗೊಳ್ಳಿ ಅವ್ರನ್ನ.
ನೋಡ್ರಿ, ಇದು ನೋಡಿ ಹೆಂಗಿದೆ. ಇವ್ರು ಮಾತ್ರ ಸೀರಿಯಸ್ ತಗೋಬೇಕಂತ ನಾವು, ಅವ್ರು ಮಾತ್ರ ಅವ್ರು ಸೀರಿಯಸ್ ಇದೇ ದ್ವಂದ್ವ ಅನ್ನೋದು,
ನಾವು ಅವ್ರನ್ನ ಇವರೇ ಅವ್ರು ಇದೇ ಬಿಜೆಪಿ
ದ್ವಂದ್ವ ನೀತಿ ಅಂದ್ರೆ
ಇದೇ ದ್ವಂದ್ವ, ಇದೇ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು.
ಜೆಡಿಎಸ್ನವರು, ಇದೇ ಬಿಜೆಪಿ ಜೆಡಿಎಸ್ನವರು ಅವ್ರ ವಿದೂಷಕ ಅಂತ ಇದ್ರು.
ಕಾಂಗ್ರೆಸ್ ದ್ವಂದ್ವ ಅಂದ್ರೆ ಇದೇನೆ.
ಈಗ ಇದೇ ಬಿಜೆಪಿ ಜೆಡಿಎಸ್ನವರು ಅವ್ರು ಕಾಂಗ್ರೆಸ್ ಆಗಿರ್ಬೇಕಾದ್ರೆ ವಿದೂಷಕ ಅಂತ ಇದ್ರು.
ಮುಖ್ಯಮಂತ್ರಿಗಳು 3000 ಓಟ್ ಪರ್ಚೇಸ್ ಮಾಡಿದ್ರು ಸಾಕ್ಷಿ ಸಮೇತ ಹೇಳ್ತಾವ್ರೆ.
ನಾವ್ಯಾಕೆ ಸೀರಿಯಸ್ ತಗೊಳ್ಳೋಣ? ನಾವು ಸೀರಿಯಸ್ ತಗೊಳ್ಳೋ ಅಗತ್ಯ ಇಲ್ಲ.
ಎಸ್, ಯದುಕುಮಾರ್ ಗೌಡ್ರೆ.
ಆದ್ರೆ ಇವತ್ತು ಆಗ್ತಾ ಇರ್ತಕ್ಕಂಥದ್ದೇನು, ಇಡೀ ದೇಶದಲ್ಲಿ ರಾಜ್ಯದ ನಂತರ ರಾಜ್ಯದಲ್ಲಿ ಮತಗಳನ್ನ ಕದ್ದು ಬಿಜೆಪಿ ಚುನಾವಣೆ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದೆ.
ರೀ, ಅದನ್ನ ಪ್ರೂವ್ ಮಾಡ್ಬೇಕ್ರಿ.
ಈಗ
ಅದೇ ಪ್ರೂವ್ ಆಗಿದೆ, ಮಹದೇವಪುರದಲ್ಲ ಪ್ರೂವ್ ಮಾಡಿದೀವಿ.
ಹೇಳ್ಕೊಂಡು ಕುತ್ಕೊಳ್ಳೋದಲ್ಲ, ಹೇಳ್ಕೊಂಡು ಕುತ್ಕೊಳ್ಳೋದಲ್ಲ. ಯಾವ ಪ್ರೂಫ್ ಆಗಿದೆ ಸರ್?
ನೀವು ಬಹಿರಂಗ ಆಗಿದ್ದೀರಾ, ನಿಮ್ದು ಎಲ್ಲ ಬಹಿರಂಗ ಆಗಿದೆ, ನೀವು
ಹಾಗಾದ್ರೆ ಸರ್ ಎಲೆಕ್ಷನ್ ಕಮಿಷನ್ ಅವರು
3000 ಓಟ್ ಬಗ್ಗೆ
ಬೆತ್ತಲಾಗಿದ್ದೀರಾ, ಬಿಜೆಪಿ
ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಒಂದ್ ನಿಮಿಷ
chief minister.
ಬೆತ್ತಲಾಗಿದ್ದೀರಾ.
ಸರ್.
ನಿಮ್ಮೆಲ್ಲಾ ಸಂಸದರು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗ್ಬೇಕು.
ಸರ್ ಈಗ ಸುಪ್ರೀಂ ಅವ್ರು ಕೇಳಿದ್ರು 65 ಲಕ್ಷದ ಇದಂತ.
ಮತ್ತೆ ನೀವು
ಅದರಲ್ಲಿ ಸರ್ ಅವಾಗ್ಲೇ ಹೇಳ್ದಂಗೆ ಕೆಲವು ಮೈಗ್ರೇಷನ್ಸ್, ಕೆಲವು ಡೆಡ್ ಆಗಿರುವಂತದ್ದು, ಕೆಲವು ಅಡಿಷನ್ಸ್ ಆಗಿರುವಂತದ್ದು. ಇನ್ನು ಉಳಿದಂತದ್ದನ್ನ ನಾವು ಇದು ಎಲೆಕ್ಷನ್ ಕಮಿಷನ್ ಹೇಳ್ತು, ಇವ್ರು ಯಾರಿದಾರಲ್ಲ ಇವ್ರು ನಮಗ್ ಸಿಗ್ತಾ ಇಲ್ಲ, ಹುಡುಕೊಳ್ಳಿ ಯಾವ ಪಕ್ಷಗಳು ಅಂತ ಅವ್ರಿಗೂ ಕೇಳ್ತದಲ್ಲಿ ಯಾವ ಉತ್ತರನೇ ಇಲ್ಲ ಅವ್ರ ಹತ್ರ.
Is our duty,
ಯಾವ ಪಕ್ಷ ಈಗ
There is no reply sir, there is no
political duty.
ಸರ್ಕಾರ ಹಾಕಿರೋದು
reply from Congress, there is no reply from
Yes yes yes,
ಒಬ್ಬೇ ಒಬ್ಬ ವಲಸೆ
Congress. Don't
we are
ಕಾರ್ಮಿಕ, ಒಬ್ಬ ಬುಡಕಟ್ಟು ಜನಾಂಗದವನು ಅರ್ಹ ಮತದಾರರ ಪಟ್ಟಿಯಿಂದ ಹೊರಗುಳಿಬಾರದು.
act Document ಯಾರು ಚುನಾವಣಾ ಆಯೋಗ ಹೇಳಿದೆ ಉಳ್ಕೊಳ್ಳಿ ಅಂತ, ಉಳ್ಕೊಳ್ಬೇಕಲ್ಲ ನೀವು.
ಆ ಅರ್ಹ ಮತದಾರರ ಪಟ್ಟಿಯಿಂದ ಹೊರಗುಳಿಬಾರದು ಅಂದ್ರೆ ಯಾರು ಹೊಣೆಗಾರಿಕೆ ಅದು?
ನಟರಾಜ್ ಗೌಡ್ರೆ, ಚುನಾವಣಾ ಆಯೋಗ ಹೇಳಿದೆ ಈ ಮತದಾರರು ನೀವು ಯಾರು ಹೇಳ್ತಾ ಇದ್ದೀರಾ ಅವ್ರು
ಚುನಾವಣಾ ಆಯೋಗದ ಹೊಣೆಗಾರಿಕೆನಾ, ಕೇಂದ್ರ ಸರ್ಕಾರದ ಹೊಣೆಗಾರಿಕೆನಾ? ಅವರ ಹೊಣೆಗಾರಿಕೆ ಇಲ್ವಾ ಅವ್ರದ್ದು?
ಇಲ್ಲ, ಸುಳ್ಳಿದು.
ಅವ್ರ
ಬಿಟ್ಟಾಗಿದಾರಂತ ಅವ್ರು ಹುಡುಕ.
ಸುಪ್ರೀಂ ಕೋರ್ಟ್
ಹೊಣೆಗಾರಿಕೆ ಇಲ್ವಾ ಅವರು?
Sir, this is argument in Supreme Court.
ಹಿಂದಗಡೆ ಬೇರೆ ಆಗಿದೆ ಇವತ್ತು. ಸುಳ್ಳು ಸುಳ್ಳು ಸುಳ್ಳು.
This is argument.
ಉದ್ದೇಶಪೂರ್ವಕವಾಗಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ಬುಡಕಟ್ಟು ಜನಾಂಗದವರು, ವಲಸೆ
We are not able to find it. ನಾವು ಇವ್ರನ್ನ ಹುಡುಕಕ್ಕಾಗಲ್ಲ, ನೀವ್ ಹೇಳ್ತಾ ಇದ್ದೀರ ತಾನೆ, search them, give it to them,
ಅರ್ಹ ಮತದಾರರನ್ನ
ಕಾರ್ಮಿಕರು
we will add,
ಗುರುತಿಸ್ಬಿಟ್ಟು ಕೊಡಿ ಇವತ್ತು.
ಮತಪಟ್ಟಿಯಿಂದ ಆಚೆ ಉಳಿಬೇಕು ಅನ್ನುವ ಸಂಚನ್ನ
we will add ಅಂತ ಹೇಳ್ತಾ ಇರೋಂಥದ್ದು.
ಫಾರಂ 7 ಕೊಡಿ ಅಂತ ಕೇಳ್ತಾವ್ರೆ.
ಬಿಜೆಪಿ ಮಾಡಿದೆ.
ಮಾತಾಡಿ ಮಾತಾಡಿ.
ಸರ್, ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ ಅವ್ರಿಗೆ, ಮತ್ತೆ ಚುನಾವಣಾ ಆಯೋಗ ಹೇಳಿದೆ ಅಂತಂದ್ರೆ ಇಷ್ಟು ಜನ ನಮ್ಗೆ ಹುಡುಕಕ್ ಆಗ್ತಾ ಇಲ್ಲ, ನೀವ್ ಹೇಳ್ತಾ ಇದ್ದೀರಾ ಇದಾರೆ ಅಂತ ಅಂದ್ಬಿಟ್ಟು kindly find those address, we will add to them, we will add, we will add ಅಂತ ಇದೆ.
ಫಾರಂ 7 ಕೊಡಿ ಅಂತ ಕೇಳ್ತಾವ್ರೆ. form 7 ಕೊಡಿ ಅವ್ರಿಗೆಲ್ಲ. Supreme court ಕೊಟ್ಟಿರೋ ಅಫಿಡವಿಟ್ ಇದು.
ಅದಕ್ಕೆ ಕಾಂಗ್ರೆಸ್ಸಿನ ಒಂದು ಮಾತು ಇಲ್ಲ, ಸೊನ್ನೆ ಮಾತು.
ಒಂದ್ ದಾಖಲೆ ಇಲ್ಲ, ದಾಖಲೆಗಳು ಇಲ್ಲ
ಅಲ್ಲಿ ಬಂದ್ಬಿಟ್ಟು ಬೇರೆ ಏನ್ ಹೇಳ್ತಾರೆ, ಇಲ್ಲಿ ಯಾವ್ದು ಹೇಳ್ತಾರೆ, ಇಲ್ಲೇ ದ್ವಂದ್ವಗಳು ಆಗುತ್ತೆ ಸರ್, ಅಲ್ಲಿ ಇದೇ ಇರುತ್ತೆ. ಅದಕ್ಕೆ ಯಾರು ಸತ್ಯ ಮಾತಾಡ್ತಾರೋ ಅವ್ರನ್ನ kick out, removal, kick out and removal, kick out and
ಅಷ್ಟೇ. ಕಾಗೆ
ನಿಮ್ಮ
removal.
ಮೆತ್ತಗಿದೆ ಅಂತ ಹೇಳ್ಬೇಕು, ಕಾಗೆ
ನೋಡಿ,
Sir,
ಕಪ್ಪಗಿದೆ ಅಂತ ಹೇಳೋಗಿಲ್ಲ.
ಈ ಪ್ರಕರಣದಿಂದ KN Rajanna ಅವರ ಪ್ರಕರಣದಿಂದ ನಿಮ್ಮ ಮತಗಳ್ಳತನವನ್ನ ಮುಚ್ಚಿಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ.
ಇರಿ ಹೂಗಾರ್ ಸರ್, ಹೂಗಾರ್ ಸರ್ ಅಂತ ಮಾತಾಡಬೇಡ.
ರೀ, ಜನರ ತಿರಸ್ಕಾರ ಮಾಡಿದ್ದಾರೆ ನಿಮ್ಗೆ, ಜನರ ತಿರಸ್ಕಾರ ಮಾಡಿದ್ದಾರೆ, ಜನರು
ಈ ಹೋರಾಟವನ್ನ ತಪ್ಪೋದಿಲ್ಲ. ಈ ಹೋರಾಟ ಇನ್ನೂ ತೀವ್ರವಾಗ್ತದೆ.
Yes
ತಿರಸ್ಕಾರ ಮಾಡಿದ್ದಾರೆ against corruption,
ಈ ಹೋರಾಟ ಇನ್ನೂ ಮುಂದುವರಿತದೆ. ನೀವು ಮತಗಳ್ಳರು
yes sir,
against corruption,
ಕೇಂದ್ರದಲ್ಲಿ ನೀವು
yes sir.
for your corruption.
ಯಾರು ಪಾರ್ಲಿಮೆಂಟ್ ಅಲ್ಲಿ ಕೂತಿರೋ ಬಿಜೆಪಿ ಸಂಸದರು
ಇರಿ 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 ಕುಮಾರ್ ಅವರೇ,
Hoogar sir, Hoogar ಗೌಡ್ರೆ,
ಮತಗಳ್ಳರು ಅಂತ ಪ್ರೂವ್ ಆಗಿದೆ.
ನೀವು ದೇಶ ಕೊಳ್ಳೆ ಹೊಡೆದವ್ರು, ನೀವ್ರಿ,
ಗೌಡ್ರೆ, ಎಸ್ ಹೂಗಾರ್ ಸರ್, ಹೂಗಾರ್ ಸರ್, ಏನ್ ಹೇಳ್ತೀರಿ?
ಮತಗಳ್ಳರು ಸಂಸದರಾಗಿ ಕೂತಿದ್ದಾರೆ ಡೆಲ್ಲಿಲಿ.
ನೀವು ಕಳ್ಳರು, ಯೋಗ್ಯತೆ ಇಲ್ಲ ವಿರೋಧ ಪಕ್ಷದ ನಾಯಕ ಆಗಕ್ಕೆ.
ಮತಗಳ್ಳರು
ಎಸ್, ಒಂದೇ ನಿಮಿಷ ಸರ್.
ಅಪ್ರಬುದ್ಧರು,
ಸಂಸದರಾಗಿ ಕೇಂದ್ರದಲ್ಲಿ ಕೂತಿದ್ದಾರೆ.
ಗೌಡ್ರೆ,
ಅಪ್ರಬುದ್ಧರು,
Kumar, wait wait wait,
Hoogar sir, ಏನ್ ಹೇಳ್ತೀರಿ?
ಅಪ್ರಬುದ್ಧರು.
ಇಷ್ಟೆಲ್ಲ ನೋಡಿದ್ರಿ, ಈಗ ಇಲ್ಲಿ ಏನ್ ಆಗ್ತಾ ಇದೆ ಅಂತ?
last comment.
Last comment. Yes Hoogar sir, ಮಾತಾಡಿ.
ನನಗೆ ಕೇಳ್ತಾ ಇದ್ದೀರಾ?
ಹಾ, ಎಸ್ ಸರ್, ನಿಮ್ಗೆ.
ಓಕೆ, ನಾವು ರಾಜಣ್ಣ ಅವರ ತಲೆದಂಡದ ಬಗ್ಗೆ ಮಾತಾಡ್ಲಿಕ್ಕೆ ಆರಂಭ ಮಾಡಿದ್ವಿ. ಕೊನೆಗೆ ಕಂಪ್ಲೀಟ್ ಆಗಿ ಎಲೆಕ್ಷನ್ ಕಮಿಷನ್ ಮತ್ತು ಈ ಮತದಾರರ ಪಟ್ಟಿ ಒಳಗಡೆ ಇರುವಂತಹ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಇದ್ವಿ. ಬಹಳ ಒಳ್ಳೇದಾಯ್ತು, ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವದ ಮೇಲಿನ, ಚುನಾವಣೆಗಳ ಮೇಲಿನ ನಂಬಿಕೆಯ ಪ್ರಶ್ನೆ ಆಗಿರೋದ್ರಿಂದ ಇದ್ರ ಬಗ್ಗೆ ನಾವು ಡಿಟೇಲ್ ಆಗಿ ಚರ್ಚೆ ಮಾಡಿರೋದು ಬಹಳ ಒಳ್ಳೇದಾಯ್ತು. ದೇವರಾಜ್ ಅವರು ಹೇಳುವ ರೀತಿ ಒಳಗಡೆ ಬಿಹಾರದೊಳಗಡೆ ಮೂರು ಉದ್ದೇಶಗಳನ್ನ ಏನು ಹೇಳಿದ್ರು, ಯಾಕೆ ಆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅನ್ನ ಮಾಡ್ತಾ ಇದ್ದಾರೆ, ಅದು ಸರಿಯಾಗಿದೆ. ಅದು ಉದ್ದೇಶಿತವಾದಂತ ಒಂದು ಘೋಷಿತವಾದಂತ ಉದ್ದೇಶ ಯಾರ್ದು? ಚುನಾವಣಾ ಆಯೋಗದ್ದು. ನಮ್ಮ ಮತದಾರರ ಪಟ್ಟಿ ಒಳಗಡೆ ದೋಷ ಇದೆ, ಅದು ಲೋಪ ಇದೆ, ಅದರೊಳಗಡೆ ದೋಷಪೂರಿತವಾಗಿದೆ ಅನ್ನೋದ್ರ ಬಗ್ಗೆ ಯಾವ ಸಂಶಯ ಯಾರಿಗೂ ಕೂಡ ಇಲ್ಲ. ಇಡೀ ದೇಶದೊಳಗಡೆ, not just in Bihar, ಎಲ್ಲ ಕಡೆಗಳಲ್ಲೂ ಕೂಡ ಮತದಾರರ ಪಟ್ಟಿಯ ಶುದ್ಧೀಕರಣ ಆಗಬೇಕು ಅನ್ನೋದೇ ಎಲ್ಲರ ಅಭಿಪ್ರಾಯ.
Is doing that,
ಆದ್ರೆ ಒಂದು ಸಂಶಯ ಅಥವಾ ಪ್ರಶ್ನೆ ಅಥವಾ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂತಂದ್ರೆ, ಈ ರೀತಿ ಮಾಡುವಾಗ ಎಲ್ಲ ರಾಜಕೀಯ ಪಕ್ಷಗಳ ಒಂದು ಸಹಮತವನ್ನ ಏರ್ಪಡಿಸಿ ಅವ್ರನ್ನ ಮಾತಾಡಿಸಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಯಾರು ಮಾಡಬೇಕು?
ಹ್ಮ್
ಚುನಾವಣಾ ಆಯೋಗ ಮಾಡಬೇಕು. 23 ವರ್ಷಗಳ ನಂತರ ಬಿಹಾರದೊಳಗಡೆ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಾ ಇದೆ. 23 ವರ್ಷಗಳ ನಂತರ ಆಗ್ತಾ ಇರೋ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಕೇವಲ ಚುನಾವಣೆಗೆ 2-3 ತಿಂಗಳ ಇರಬೇಕಾದ್ರೆ ಘೋಷಣೆ ಮಾಡಿ, ಹಿಂದಿನ ದಿವಸ ಘೋಷಣೆ ಮಾಡಿ ನಾಳೆಯಿಂದ ನೀವು ಫಾರ್ಮನ್ನು ತುಂಬಿಕೊಡ್ಲಿಕ್ಕೆ ಆರಂಭ ಮಾಡಬೇಕು ಅಂತ ಹೇಳಿರೋದು, ಇದು ಅವರ ಉದ್ದೇಶದ ಬಗ್ಗೆ ಸ್ವಲ್ಪ ಸಂಶಯ ಮೂಡುತ್ತೆ.
ಹ್ಮ್
ಈಗ ನೋಡಿ, 65 ಲಕ್ಷ ಮತದಾರರನ್ನ ಡಿಲೀಟ್ ಮಾಡಿ ಸುಪ್ರೀಂ ಕೋರ್ಟ್ಗೆ ಒಂದು ಡ್ರಾಫ್ಟ್ ಅಲ್ಲಿ ಹೇಳಿದ್ದಾರೆ, 65 ಲಕ್ಷ ಮತದಾರನ ಡಿಲೀಟ್ ಮಾಡಿದೆ.
ಹ್ಮ್
ಆದ್ರೆ 65 ಲಕ್ಷ ಜನ ಮತದಾರರು ಡಿಲೀಟ್ ಆದಂತವ್ರು ಅವ್ರ ಹೆಸರೇನು, ಯಾವ ಕಾರಣಕ್ಕೆ ಅವ್ರ ಹೆಸರನ್ನ ಡಿಲೀಟ್ ಮಾಡಲಾಯಿತು, ಈ ವಿಚಾರವನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ಹೇಳಲಿಕ್ಕೆ ಚುನಾವಣಾ ಆಯೋಗ ರೆಡಿ ಇಲ್ಲ.
ಹ್ಮ್
ಅಲ್ಲೆಲ್ಲ ಕೊಟ್ಟಿದ್ದಾರೆ.
65 lakhs ನಲ್ಲಿ ಬ್ರೇಕ್ ಡೌನ್ ಮಾಡಿದ್ದಾರೆ ಸರ್, what exactly ಏನನ್ನ
ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗಾದ್ರೂ ಹೇಳ್ಬೇಕಲ್ಲ, ಅಲ್ಲಿ ರಾಜಕೀಯ ಪಕ್ಷಗಳಿಗೆ ಹೇಳ್ಬೇಡಿ,
yes,
ಲಾಸ್ಟ್ ಕಮೆಂಟ್ ಒಂದೇ ಲೈನ್.
ಅಲ್ಲಿ ರಾಜಕೀಯ ಪಕ್ಷಗಳಿಗೆ ಹೇಳ್ಬೇಡಿ, ಬಿಟ್ಬಿಡಿ.
okay sir. Sir last minute.
Supreme court ಆದ್ರೂ 65 ಲಕ್ಷ ಜನ ಯಾರು, ಯಾವ ಕಾರಣಕ್ಕೆ ಅವ್ರ ಹೆಸರು ಡಿಲೀಟ್ ಮಾಡಿದ್ರಿ ಅಂತ ಹೇಳ್ಬೇಕು. ಮತ್ತು ಅವ್ರಿಗೆ ಅದನ್ನ ಕ್ವಶನ್ ಮಾಡ್ಲಿಕ್ಕೆ, ಅದನ್ನ ಡಿಸ್ಪ್ಯೂಟ್ ಮಾಡ್ಲಿಕ್ಕೆ ಅವ್ರಿಗೆ ಏನ್ ಅವಕಾಶಗಳಿದೆ ಅಂತ ಹೇಳ್ಬೇಕಲ್ಲ, ಅದು ಕೂಡ ಹೇಳಲಿಕ್ಕೆ ಚುನಾವಣಾ ಆಯೋಗ.
Yes sir. Yes yes sir.
ಈ ಒಂದು ಕಾರಣದಿಂದಾಗಿ ಒಂದು ಸಂಶಯ ಮೂಡುತ್ತೆ.
Yes sir.
ಅದರ್ವೈಸ್ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ಬೇಕು, ಶುದ್ಧೀಕರಣ ಆಗ್ಬೇಕು ಅನ್ನೋದ್ರ ಬಗ್ಗೆ ಯಾವ ಡೌಟ್ ಇಲ್ಲ.
Yes yes sir. Hoogar sir, thank you ಇಷ್ಟೊತ್ತು ನಮ್ಮನ್ನ ಜಾಯ್ನ್ ಆಗಿದ್ದಕ್ಕೆ. ಎಲ್ಲರಿಗೂ ಕೂಡ thank you ಇಷ್ಟೊತ್ತು ನಮ್ಮನ್ನ ಜಾಯ್ನ್ ಆಗಿದ್ದಕ್ಕೆ. Satish sir thank you. Yes ವೀಕ್ಷಕರು ಗಮನಿಸಿದ್ವಲ್ಲ, ಇದು ಅಂದ್ರೆ ರಾಜಣ್ಣ ಅವರಿಂದ ಇದು ಬೇರೆ ಬೇರೆ ಹಂತಕ್ಕೆ ಹೋಯಿತು. ಯಾಕೆ ಅಂತ ಅಂದ್ರೆ ಇಷ್ಟು ದಿನಗಳ ಕಾಲ ಏನ್ ಚರ್ಚೆ ಆಗ್ತಾ ಇತ್ತು, ಯಾವ ಉದ್ದೇಶಕ್ಕೆ ರಾಹುಲ್ ಗಾಂಧಿ ಅವರು ಹೋರಾಟಕ್ಕೆ ಇಳಿದಿದ್ದಾರೆ, ಅದಾದ ನಂತರ ಇವತ್ತು ರಾಜಣ್ಣ ಅವರು ವಜಾ ಕೂಡ ಗೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.